ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ದೇವನಹಳ್ಳಿ ತಾಲೂಕಿನ ಹೊಸಕುರುಬರಕುಂಟೆ ಶ್ರೀ ಲಕ್ಷ್ಮೀ ನರಸಿಂಹಸ್ವಾಮಿ ದೇವಾಲಯದಲ್ಲಿ ಕಾಮನ ಪೌರ್ಣಮಿ ಮಹೋತ್ಸವದ ಅಂಗವಾಗಿ ಅನಾದಿ ಕಾಲದಿಂದಲೂ ನೆಲೆಸಿ ಭಕ್ತರ ಇಷ್ಟಾರ್ಥಗಳನ್ನು ನೆರವೇರಿಸುತ್ತಿರುವ ಶ್ರೀ ಲಕ್ಷ್ಮೀ ನರಸಿಂಹಸ್ವಾಮಿ ದೇವಾಲಯದಲ್ಲಿ ಪ್ರತಿ ವರ್ಷದಂತೆ ಈ ವರ್ಷವೂ ಸಹ ಕಳಸಾರಾಧನೆ, ಹೋಮ, ವಿಶೇಷ ಅಲಂಕಾರ ಮತ್ತು ಭಜನೆ, ಅನ್ನಸಂತರ್ಪಣೆ ನಡೆಯಿತು. ಸಮಸ್ತ ಭಕ್ತ ಮಹಾಶಯರು ಭಾಗವಹಿಸಿ ಭಗವಂತನ ಕೃಪೆಗೆ ಪಾತ್ರರಾದರು.
ನರಸಿಂಹಸ್ವಾಮಿ ದೇವಾಲಯ, ಕುರುಬರಕುಂಟೆ ಗ್ರಾಮ. ಇಲ್ಲಿ ಕಾಮಿನ ಹುಣ್ಣಿಮೆಯನ್ನು ಪ್ರತಿ ವರ್ಷವೂ ಮಾಡಲಾಗುತ್ತೆ. ಅದೇ ರೀತಿ ಸುತ್ತಮುತ್ತಲು ಗ್ರಾಮಸ್ಥರು ಹಾಗೂ ಭಕ್ತಾದಿಗಳು ಎಲ್ಲರೂ ಬಂದು ಸಕಾಲಕ್ಕೆ ಪೂಜೆ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾರೆ. ಇದೇ ರೀತಿ ಪ್ರತಿ ವರ್ಷವೂ ನಡ್ಸ್ಕೊಂಬಂತಾರಂತಹ ಕುಟುಂಬಸ್ಥರಿಗೆ ನಮ್ಮ ಧನ್ಯವಾದಗಳನ್ನು ಹೇಳ್ತೀವಿ. ಅದೇ ರೀತಿ ಇಲ್ಲಿ ದೇವಾಲಯ ಅಭಿವೃದ್ಧಿಗೆ ಏನೇನು ಸಹಕಾರ ಮಾಡಿದಾರ ಅವ್ರಿಗೆಲ್ಲ ನಮ್ಮ ಗ್ರಾಮಸ್ಥರುಗಳ ಕಡೆಯಿಂದ ಹೃದಯಪೂರ್ವಕ ಧನ್ಯವಾದಗಳನ್ನು ಹೇಳಕ್ಕೆ ಇಷ್ಟಪಡ್ತೇನೆ.
ಕಾಲದಿಂದಲೂ ನೆಲೆಸಿರುವಂಥ ಶ್ರೀ ಲಕ್ಷ್ಮೀ ನರಸಿಂಹಸ್ವಾಮಿ ದೇವಾಲಯದಲ್ಲಿ ಈ ಕದರಿ ಹುಣ್ಣಿಮೆಯಂದು ವಿಶೇಷ ಪೂಜೆ, ಕಾಮನ ಪೌರ್ಣಮಿ ಹಬ್ಬದಂದು ಪ್ರತಿ ವರ್ಷವೂ ವಿಜೃಂಭಣೆಯಿಂದ ಆಚರಿಸಲಾಗುತ್ತೆ. ಆ, ಪ್ರತಿ ವರ್ಷದಂತೆ ಈ ಸಾರಿನೂ ಹದಿಮೂರನೇ ತಾರೀಕು ಆ, ಸಾಯಂಕಾಲ ಹೋಮ, ಆ, ಲಕ್ಷ್ಮೀ ನರಸಿಂಹಸ್ವಾಮಿ ಹೋಮ, ಸುದರ್ಶನ ಹೋಮ ಇತ್ಯಾದಿಗಳು ನಡೆಸಿಕೊಂಡು ಹದಿನಾಲ್ಕನೇ ತಾರೀಕು ಬೆಳಗ್ಗೆ ಸ್ವಾಮಿಗೆ ಅಭಿಷೇಕ, ವಿಶೇಷ ಅಲಂಕಾರ, ಮಹಾಮಂಗಳಾರತಿ, ತದನಂತರ ಭಕ್ತಾದಿಗಳಿಗೆ ಅನ್ನ ಸಂತರ್ಪಣೆಯನ್ನು ಏರ್ಪಡಿಸಲಾಗಿರುತ್ತೆ. ಆ, ಸ್ವಾಮಿಯು ಆ, ಎಲ್ಲ ಭಕ್ತಾದಿಗಳ ಇಷ್ಟಾರ್ಥಗಳನ್ನು ನೆರವೇರಿಸಿಕೊಂಡು ನೆಲೆಸಿರುತ್ತಾರೆ. ಮೂಲತಃ ಕದ್ರಿ ಲಕ್ಷ್ಮೀ ನರಸಿಂಹಸ್ವಾಮಿ. ಆದ್ದರಿಂದ ನಮ್ಮ ಕದ್ರಿ ಮನೆ ದೇವರಾದಂಥವರು ಭಕ್ತಾದಿಗಳೆಲ್ಲರೂ ಇಲ್ಲಿಗೆ ಆ, ಬಂದೇ ಬರ್ತಾರೆ. ಸಹಸ್ರಾರು ಭಕ್ತಾದಿಗಳು ಬಂದು ಸ್ವಾಮಿಯ ಬ- ಭಕ್ತಿಗೆ ಪಾತ್ರರಾಗಿರ್ತಾರೆ.
ನಿಮ್ಮ.
ಸ್ಥಾನದಿಂದ ಇಲ್ಲಿ ಲಕ್ಷ್ಮೀ ನರಸಿಂಹಸ್ವಾಮಿ ನೆಲೆಸಿದ್ದಾರೆ. ಇಲ್ಲಿ ಬರ್ತಕ್ಕಂಥ ಭಕ್ತಾದಿಗಳಿಗೆ ಸ್ವಾಮಿ ಅನುಗ್ರಹ ಆಗಿ ಆ, ದಿನೇ ದಿನೇ ಇಲ್ಲಿ ಜನಸಂಖ್ಯೆ ಜಾಸ್ತಿ ಆಗ್ತಾ ಇದೆ. ಹಾಗೂ ಲಕ್ಷ್ಮೀ ನರಸಿಂಹಸ್ವಾಮಿ ಕೃಪಾ ಕಟಾಕ್ಷ ಬಹಳ ಬಹಳವಾಗಿ ಇರುತ್ತೆ.
ನೀನೊಲಿದ ಮನೆ ಮನೆಯು ಲಕ್ಷ್ಮೀ ನಿವಾಸ. ನೀನೊಲಿದ ಮನೆ ಮನೆಯು ಲಕ್ಷ್ಮೀ ನಿವಾಸ, ತಿರುಪತಿ ಗಿರಿವಾಸ ಶ್ರೀ ವೆಂಕಟೇಶ. ನೀನೊಲಿದ ಮನೆ ಮನೆಯು ವೆಂಕಟೇಶ, ಶ್ರೀ ವೆಂಕಟೇಶ. ಕೋಟಿ ಬ್ರಹ್ಮಾಂಡ.